ಅವ್ರು ನಿಮಗ ಲೋಪರ್ಸ್ಗಳ ದರಿದ್ರಗಳ ಅಂತ ಬೈತಾರಿ.
ಊಟ ಕಡ್ಮಿ ತಿನ್ನಂತಾನು ಹೇಳ್ತಾರಿ.
ಮುಸ್ರಿ ಹೋಗ್ತೀನಿ ಅಂತಾರಿ, ನಮ್ಮ ಅಪ್ಪನ ಮನಿ ಮಾಡ್ಯಾನ ಅಂತಾರಿ ಇವ್ರಿ.
ಎಲ್ಲಾ ಕ್ಲಾಸ್ನಾಗ ನನ್ನ ಹೆಸರೇ ಬೈತಾರಿ, ನಮ್ಮ ಮಮ್ಮಿಗೂ ಬೈತಾರಿ.
ಸಿಡಿದೆದ್ದ ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿನಿಯರು. ಸಿಡಿಗುಂಡುಗಳಂತೆ ಪ್ರಾಂಶುಪಾಲರ ವಿರುದ್ಧ ಆರೋಪ. ಪ್ರಾಂಶುಪಾಲರ ಮೇಲೆ ಆರೋಪಗಳ ಸುರಿಮಳೆ. ಚಂಡಿ ಚಾಮುಂಡಿಯಂತೆ ಗರ್ಜಿಸಿದ ವಿದ್ಯಾರ್ಥಿನಿಯರು. ವಿದ್ಯಾರ್ಥಿನಿಯರ ಪ್ರತಿಭಟನೆಗೆ ತಪ್ಪೊಪ್ಪಿಕೊಂಡ ಪ್ರಾಂಶುಪಾಲರು. ಇದು ಮುಧೋಳ ತಾಲೂಕಿನ ಹೆಬ್ಬಾಳ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದ ಹೈಡ್ರಾಮಾ. ನಮ್ಮನ್ನ ಕೀಳಾಗಿ ನೋಡ್ತಾರೆ, ಕಿವಿ ನೋವಾಗೋ ತರ ಹೊಡೆದಿದ್ದಾರೆ, ಇದೇನ್ ನಿಮ್ಮಪ್ಪನ ಮನೇನಾ ಅಂತ ಕೇಳ್ತಾರೆ ರೀ ಅಂತ ವಿದ್ಯಾರ್ಥಿನಿಯರು ಪ್ರಾಂಶುಪಾಲರ ವಿರುದ್ಧ ಹರಿಹಾಯ್ದರು. We want justice ಅಂತ ಘೋಷಣೆ ಕೂಗಿದ್ರು.
ನಮಗಂತ್ರು ನ್ಯಾಯ ಬೇಕ್ರಿ. ಎದಕ್ಕಂದ್ರೆ ನಮ್ಗೆ ಈ ಸ್ಕೂಲ್ನಾಗ ಏನು ತಡ್ಕೊಳಕ್ ಆಗುದಿಲ್ರಿ. ಅವ್ರ ನಿಮಗ ಲೋಪರ್ಸ್ಗಳ ದರಿದ್ರಗಳ ಅಂತ ಬೈತಾರ್ರಿ. ನಮಗ ಅದನ್ನ ತಡ್ಕೊಳಕ್ ಆಗುದಿಲ್ರಿ. ನಾವಿಲ್ಲಿ
ಪ್ರಾಂಶುಪಾಲರು.
ಪ್ರಾಂಶುಪಾಲರು ಬೈತಾರ್ರಿ.
ಸುಡು ಅಂತ ಹೇಳ್ತಾರಿ. ಪೀರಿಯಡ್ ಟೈಮ್ನಾಗ ಬೇಕಾದ್ರೆ ಹೊಡಿತಾರಿ. ಮೈಗೆಲ್ಲ ಬಾರ್ ಮುಡತ್ತಾರ, ಎಲ್ಲ ಅವ್ರು ಹೊಡಿತಾರಿ. ಊಟ ಕಡ್ಮಿ ತಿನ್ನಂತಾನು ಹೇಳ್ತಾರಿ.
ಮುಸ್ರಿ ಹೋಯ್ತೀನಿ ಅಂತಾರಿ, ನಮ್ಮ ಅಪ್ಪನ ಮನಿ ಮಾಡ್ಯಾನ ಅಂತಾರಿ ಇವ್ರಿ. ನಮ್ಮ ಅಪ್ಪನ ಮನಿ ಅನ್ನಕ್ ಯಾರ ಇಸ್ಕೊಟ್ಟಾರ್ರಿ ಇವ್ರಿ? ಐದ್ ಅವ್ರ ಅಪ್ಪನ ಮನಿ ಅಲ್ರಿ, ನಮ್ಮ ಅಪ್ಪನ ಮನಿನೂ ಅಲ್ರಿ, ಸರ್ಕಾರದ ಐತ್ರಿ. ನಮಗ್ ನ್ಯಾಯ ಬೇಕ್ರಿ.
ಬೇಕೇ ಬೇಕು.
ಆಪರೇಷನ್ ಕಿವಿ ಹೊಡಿತಾರಿ. ಹೊಡೆದ್ ಕಿಶಿ ಮತ್ತ್ 10,000 ರೂಪಾಯಿ ಕೊಟ್ಟಿನಂತ ಪೇರೆಂಟ್ಸ್ ಎತ್ ಹಿಡಿತಾರ್ರಿ. 1 ರೂಪಾಯಿ ಕೊಟ್ಟಿಲ್ರಿ. ನಾವ್ ಅಣಸ್ಕೋಬೇಕಂದ್ರಿ ತಂದೆ ತಾಯಿ 75,000 ರೂಪಾಯಿ ಗಂಟ್ಲೆ ದವಾಖಾನೆ ಹೋಗಿರಿ, 1 ರೂಪಾಯಿ ಇಸ್ಕೊಂಡ್ರೆ 10,000 ರೂಪಾಯಿ ಕೊಟ್ಟಿನಂತ ಎಲ್ಲಾರ ಮುಂದೆ ಹೇಳ್ಕೊತಾರ್ರಿ. ಯಾರು ಅನ್ಸ್ಕೋಬೇಕ್ರಿ ಇದನ್ನೆಲ್ಲ? ನಮಗ್ ಇದಕ್ ನ್ಯಾಯ ಬೇಕ್ರಿ. ಸ್ಟಾಫ್ ರೂಮ್ ಸ್ಲಿಪ್ಪರ್ ಬಿಟ್ಟಿದ್ದಕ್ಕ ಕಿವಿಗೆ ಆಪರೇಷನ್ ಕಿವಿ ಬರ್ದಾರಿ, ಕಿವಿ ಅಂತ ಬರೀ ತೂತ್ ಬಿದ್ದಿತ್ರಿ. ಪೇರೆಂಟ್ಸ್ ಹಣ ಒಂದ್ ದುಡ್ಡು ಹಾಕ್ಯಾರ್ರಿ ದವಾಖಾನಿಗೆ. ಕಿವಿ ಆಪರೇಷನ್ ಆಗಿತ್ತು ಸರ್, ನಂದು ಹೋಲ್ ಬಿದ್ರಿ. ಆ ಕಿವಿಗ್ರಿ ವಾಪಸ್ ಬರ್ದಾರಿ ಸರ್. ಆ ಕಿವಿ ವಾಪಸ್ ತೂತ್ ಬಿದ್ದಿತ್ರಿ. ಈಗ ಅದ್ರ ಸಂಬಂಧ ಡಾಕ್ಟರ್ ಕ್ವಾಲಿಟಿ ಬರ್ಬೇಡ ಅಂತ ಹೇಳ್ರಿ. ಅದನ್ನ ಪೇರೆಂಟ್ಸ್ ಹೇಳಿದ್ರು ಮತ್ತ ವಾಪಸ್ ಹುಡುಗಿಯರ್ ಮುಂದೆ ಏನಂತಾರಿ, ಬೆಡ್ ರೆಸ್ಟ್ ಒಳಗೆ ಇರ್ತಾರಂತಾರಿ, ಬೆಳಗ್ಗೆ ಎದ್ ಬರ್ಲಿಕ್ಕಂದ್ರ ರೀ. ಯಾರು ಅನ್ಸ್ಕೊತಾರಿ ಸರ್ ಇದನ್ನೆಲ್ಲ ರೀ?
ಪೇರೆಂಟ್ಸ್ಗಳು ನಮ್ ತಾಯಿ ಬಂದ್ ಕೇಳಿದಾಗ ನೀವೇನ್ ದೊಡ್ಡ ಮೇಲಧಿಕಾರಿಗಳನ್ನ ಕೇಳಾಕ ಹಂಗ ಹಿಂಗ್ ಬಾಯಿಗೆ ಬಂದಂಗ್ ಬೈದಾರಿ ನಮ್ ಮಮ್ಮಿಗ್ರಿ. ಪ್ರಿನ್ಸಿಪಾಲ್ ನಾವ್ ಕಂಪ್ಲೇಂಟ್ ಹೇಳಿರಿ, ಹೇಳ ಅಂತ ಅವ್ರ ಲೆಟರ್ ಬರಿ ಅಂದಾರಿ, ಹೇಳಿ ಬರ್ಸ್ಯಾರಿ ನಮ್ ಕಡೆ ರೀ. ಬರ್ಸ್ ನಾನ್ ಹೇಳಿ ನಾ ನಿಮಗಂತ ನಮಗ್ ಬೈತಾರ್ರಿ. ಎಲ್ಲಾ ಕ್ಲಾಸ್ನಾಗ ನನ್ನ ಹೆಸರೇ ಬೈತಾರ್ರಿ, ನಮ್ಮ ಮಮ್ಮಿಗೂ ಬೈತಾರ್ರಿ.
ವಸತಿ ಶಾಲೆ ಮತ್ತು ವಸತಿ ನಿಲಯದಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ. ಏನಾದರೂ ಪ್ರಶ್ನೆ ಮಾಡಿದ್ರೆ ಹೊಡಿತಾರೆ, ಭಿಕ್ಷುಕರ ರೀತಿ ಕಾಣ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ಅಂತ ವಿದ್ಯಾರ್ಥಿನಿಯರು ಶಾಲೆಯ ಹೊರಗೆ ಪ್ರತಿಭಟನೆಗೆ ಕುಳಿತಿದ್ರು.
ರಿಸಲ್ಟ್ ನಮ್ದು ಈ ಸತಿ ಬೋರ್ಡ್ ಎಕ್ಸಾಮ್ ರಿಸಲ್ಟ್ ಕಡಿಮೆ ಆಗ್ತೈತಿ. ಹಿಂಗ್
ಸರ್, 10th ಓದಿರಿ. ಅವ್ರ ಏನಂತಾರ್ರಿ, ನಿಮಗ್ ಕಾಡ್ಬೇಕ ಅನಸ್ತೈತೆ ಅಂತಾರ್ರಿ, ಓದಾಕ್ ಬಿಡಲ್ರಿ ಒಂದಿಟ್ಟು.
ಅದಕ್ಕಾಗಿ ನಾವ್ ಈಗ ಇದ್ ಮಾಡತ್ತೀವಿ.
ನಮಗ್ 10th class.
ನಾವು ಊಟಕ್ಕೆ ಹೋದ್ರ ಭಿಕ್ಷೆ ಭಿಕ್ಷೆ ಬೇಡರ್ಗತೆ ಬಂದ್ ನಿಂದಿರ್ತೀರ.
ಸರ್ಕಾರದಿಂದ ಬಂದಿರುವಂತ ಟೀಚರ್ ನಾವ್ ಏನಾರ ಕೇಳಕ್ ಹೋದ್ರೆ ಏನ್ ಭಿಕ್ಷಾಂದೇಹಿ ಅನ್ನಕ್ ಬಂದಿರನ ಅಂತ ಭಿಕ್ಷುಕರ.
ಭಿಕ್ಷುಕರ ಬೇಡಕ್ ಬರ್ತಿರ್ಲ ಅಂತಾರೆ.
ನಾವು ಎಕ್ಸಾಮ್ ಬರ್ದ್ ಪಾಸ್ ಆಗ್ಬೇಕಂತ.
ನಮಗೊಂದ್ ಪ್ಲೇಟ್ ಒಂದ್ ಗ್ಲಾಸ್ ಕೊಡ್ರಿ ಇವ್ರಿ ಊಟಕ್ಕೆ.
ಇವ್ನ್ ಮನ್ ಸ್ಕೂಲ್ ಡ್ರೆಸ್ ಕೊಟ್ಟಾರಿ.
ಹಾ ರೀ, ನಮ್ ಹಿಂಗ
ಒಂದ್ ಲೈನ್ ಹಚ್ಚಾನ ಭಿಕ್ಷುಕರ್ ಬೇಡಕ್ ಬಂದಿರ್ಲ ಅಂತಾರ್ರಿ. ಏನ್ ಅನ್ನೋನ್ರಿ ನಾವ್ರಿ?
ಇವತ್ ಸಾಲಿ ಡ್ರೆಸ್ ಇಸ್ಕೊಳಕ್ಕೂ ಭಿಕ್ಷೆ ಬೇಡರ್ಗತೆ ಅಂತಂದ್ರ ನಮ್ದು ಎಂತ ಇಲ್ಲಿ ಸಾಲಿ?
ಪ್ರತಿಯೊಂದಕ್ಕೂ ಭಿಕ್ಷೆ ರೀ ಸರ್.
ಭಿಕ್ಷಕರು ಕೂತಂಗ ಊಟ ಕೂತ್ ಊಟ ಮಾಡತ್ತಿರ ಅಂತ ಅಂತಾರ.
ವಿದ್ಯಾರ್ಥಿಗಳ ಪ್ರತಿಭಟನೆ ವಿಷಯ ತಿಳಿದು ಊರಿನ ಗ್ರಾಮಸ್ಥರು ದೌಡಾಯಿಸಿದ್ರು. ಪ್ರಾಂಶುಪಾಲ ವಿಜಯ್ ಕುಮಾರ್ ಬಿರಾದರ್ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ನಿಮ್ಮ ಮಕ್ಕಳಿಗೂ ಇದೇ ರೀತಿ ಮಾಡ್ತೀರಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಬಳಿಕ ಪ್ರಾಂಶುಪಾಲರು ಇನ್ಮುಂದೆ ಹೀಗಾಗಲ್ಲ ಅಂತ ತಪ್ಪೊಪ್ಪಿಕೊಂಡ್ರು.
ಕೇಳ್ಕೊಂಡು ಅವ್ರು ನಿಮ್ಮ ಮಕ್ಕಳದಾವ್ ಕರ್ಕೊಂಡು ಒಳಗೆ ಹೋಗ್ರಿ ನೀವು.
ಬೈದೇನ್ರಿ, ಅದು ತಗೋತೀನಿ ಸರ್.
ಸರ್, ಇರಿ ಇರಿ, ಈಗ ಬರ್ರಿ ಸರ್.
ಯಾಕೆ ಬೇದ್ರಿ?
ಅದಕ್ಕೆ ಅವ್ರು ಏನೇ ನೀವು ಡಿಸಿಷನ್ ಅಧಿಕಾರಿಗಳು ಏನು
ಯಾಕೆ ಬೇದ್ರಿ ಸರ್?
ಅದು ಬೇಡ
ಕೊಡ್ತಾರೆ ನನಗೆ ಅದಕ್ಕೆ ರೆಡಿ ಅದೀನಿ.
ಸರ್, ಯಾಕೆ ಬೇದ್ರಿ?
ಸರ್.
ಯಾಕೆ ಬೇದ್ರಿ? ಬೇವ್ ಹಕ್ ನಿಮ್ ಕಡೆ ಏನೈತಿ? ಬೇವಿದ್ ನಿಮ್ ಹಕ್ ನಿಮ್ ಕಡೆ ಏನೈತಿ ಹೇಳ್ರಿ.
ಇಲ್ಲ, ಆ ಥರದಿಂದ ಅಲ್ರಿ ಸರ್. ಅಂದ್ರೆ ಶಾಲೆ ಮಕ್ಕಳು ಭಾಳ ಅದಾರ, ಏನೋ ಒಂದು ಶಿಸ್ತು, ಅದ್ರ ಸಲುವಾಗಿ ಈ ಥರ ಹೇಳೀನಿ.
ಯಾಕೆ ಬೇದ್ರಿ? ಶಾಲಿ ಮಕ್ಕಳ ಬಾಸ್ಕಡೆ ಯಾರು ಮಾತಾಡ್ತೀರಿ?
ದ್ವೇಷದಿಂದ ವೈಯಕ್ತಿಕವಾಗಿ ಮಾತಾಡಿಲ್ರಿ ಸರ್.
ಬಾಸ್ಕಡೆ ಯಾರು ಮಾತಾಡ್ತೀರಿ? ಶಾಲಿ ಮಕ್ಕಳ ಬಾಸ್ಕಡೆ ಯಾರು ಮಾತಾಡ್ತೀರಿ? ನಿಮ್ಮ ಮಗಳು ಮಾತಾಡ್ತೀರಿ? ನಿಮ್ಮ ಮಕ್ಕಳು ಮಾತಾಡ್ತೀರಿ? ಬಾಸ್ಕಡೆ ಮಾತಾಡ್ತೀರಿ ಹೇಳ್ತೀರಿ ಸರ್? ಹೆಣ್ಣು ಮಕ್ಳು ಎಲ್ಲ ಅಷ್ಟ, ನಿಮಗೂ ಮಕ್ಳು ಅದಾರ. ನೀವೇನ ಬಾಸ್ಕಡೆ ನಿಮ್ಮ ಮಕ್ಳು ಮಾತಾಡ್ತಾರೆ, ಮಾತಾಡಾರ ನೋಡ್ ನೋಡ್ರಿ.
ಸರ್, ಈಗ ಮಕ್ಕಳ ಮನಸ್ಸು ಹೊಲಿಸ್ಕೊಳ್ಳೋದು ನಿಮ್ಮ ಕೆಲಸ. ಅವ್ರಿಗೆ ಏನು ಮೋಟಿವ್ ಮಾಡ್ತೀರಿ ಮಾಡ್ರಿ, ಅವ್ರು ಮಾಡಿ ಅವ್ರು.
ಮಾಡೀನಿ ಅಂತ ಹೇಳ್ತಿರಲ್ಲ, ಅದೆಲ್ಲ ನಾನು ಒಪ್ಕೊಂಡು ನನ್ನ ತಪ್ಪಾಗೈತಿ, ಆಯ್ತಾ? ನೀವು ಇಲ್ಲ ಇನ್ಮೇಲೆ ಸರಿ
ನಾನು ಇಲ್ಲೇ ಇರ್ತೇನೆ, ಅಣ್ಣಾರು ಇಲ್ಲೇ ಇರ್ತಾರೆ, ಎಲ್ಲಾರು ಇಲ್ಲೇ ಇರ್ತೀನಿ. ನಿಮ್ದು ಅನ್ಮಾನ ಇದೀವ. ಒಬ್ಬ ಕಲ್ಸಿದ ಗುರು ತಪ್ಪಾಗೈತೆ, ಅದಕ್ಕೆ ಪಶ್ಚಾತ್ತಾಪ ಯಾವ್ದೂ ಅಲ್ಲ. ನಾ ಹೇಳುದು ಅರ್ಥ ಮಾಡ್ಕೊರಿ. ನಿಮ್ ತಪ್ಪಾಗೈತೆ ಬರೋಲ್ಲ. ತಂಗಿ ತಂಗಿ ಹೇಳ್, ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರ ನೋಡಿ. ಒಬ್ಬ ಕಲ್ಸಿದ ಗುರು ತಪ್ಪಾಗೈತೆ ಮೇಲೆ ಅದಕ್ಕೆ ಹೆಚ್ಚು ಯಾವ್ದು ಅಲ್ಲ. ಹುಟ್ಟಿದ ಮಕ್ಕಳು ಎರಡು ತಪ್ಪ, ಈ ತಪ್ಪಾಗೈತೆ ಅನ್ನೋ ಇದೊಂದ್ಸಲ ಅವಕಾಶ ಕೊಡ್ರಿ.
ಕೊನೆಗೆ ಊರಿನ ಗ್ರಾಮಸ್ಥರು ವಿದ್ಯಾರ್ಥಿನಿಯರ ಮನವೊಲಿಸಿದ್ರು. ಕಲಿಸುವ ಗುರುಗಳೇ ತಪ್ಪು ಒಪ್ಪಿಕೊಂಡಿದ್ದಾರೆ, ಬಿಟ್ಟುಬಿಡಿ ಅಂತ ಹೇಳಿದ್ರು. ಬಳಿಕ ವಿದ್ಯಾರ್ಥಿನಿಯರು ಪ್ರತಿಭಟನೆಯನ್ನ ಕೈಬಿಟ್ರು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.